ಅಷ್ಟು ಅಭಿವೃದ್ಧಿ ಮಾಡಿದ್ದಕ್ಕೆ ಒಂದು ಕ್ರಿಯೆ ಬೇಡವಾ?
ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟ ಪಕ್ಷ ಜೆಡಿಎಸ್, ಆದ್ರೆ ಕೃತಜ್ಞತೆ ಮಾತ್ರ ಬೇಡವಾ? ಈ ಒಂದು ಸಾಲು ಈಗ ರಾಜಕೀಯ ನಾಯಕರ ನಡುವೆ ಬಿಸಿ ಬಿಸಿ ಚರ್ಚೆಗೆ ಕಾರಣವಾಗ್ತಾ ಇದೆ.
hdkumaraswamy ಅವರು ಯಾಕೆ ಇಷ್ಟು ಆಕ್ರೋಶ ಭರಿತರಾಗಿದ್ದಾರೆ ಮುಸ್ಲಿಂ ಕಮ್ಯುನಿಟಿಯ ಮೇಲೆ ಅನ್ನೋದಕ್ಕೆ ಕಾರಣಗಳು ಕೂಡ ಇದೆ. ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಆಡಳಿತದಲ್ಲಿದ್ದಾಗ hdkumaraswamy ಅವರು ಹಿಜಾಬ್ ನಿಷೇಧ ವಿಚಾರದಲ್ಲೂ ಕೂಡ ಕಾಂಗ್ರೆಸ್ ನಾಯಕರಿಗಿಂತ ಹೆಚ್ಚಾಗಿ ಧ್ವನಿಯನ್ನ ಎತ್ತಿದ್ರು. ಇದರ ಜೊತೆ ಜೊತೆಗೆ ಮುಸ್ಲಿಂ ವ್ಯಾಪಾರಿಗಳಿಗೆ ನಿರ್ಬಂಧ ಅನ್ನುವಂತ ವಿಚಾರ ಬಂದಾಗಲೂ hdkumaraswamy ಅವರು ಮುಸ್ಲಿಂ ಕಮ್ಯುನಿಟಿಯ ಪರ ನಿಂತ್ಕೊಂಡಿದ್ರು. ಇದಿಷ್ಟೇ ಅಲ್ಲ, ಮುಸ್ಲಿಮರಿಗೆ 4% ಮೀಸಲಾತಿ ಸಿಗೋದಕ್ಕೆ ಮಾಜಿ ಪ್ರಧಾನಿ ದೇವೇಗೌಡರು ಕಾರಣಕರ್ತರಾಗಿದ್ರು. ಆದ್ರೂ ಕೂಡ ಮುಸ್ಲಿಂ ಸಮುದಾಯಕ್ಕೆ ಕೃತಜ್ಞತೆ ಇಲ್ಲ ಅನ್ನುವಂತಹ ಆಕ್ರೋಶವನ್ನ ವ್ಯಕ್ತಪಡಿಸಿರೋದು. ಸೊ ಹೀಗಾಗಿ ಈ ಕಾರಣಗಳೆಲ್ಲ ಹುಡುಕ್ತಾ ಹೋದಾಗ ಅವರ ಆಕ್ರೋಶವೂ ಕೂಡ ಸರಿಯಾಗಿ ಇದೆ ಅನ್ನುವಂಥದ್ದು ಸ್ಪಷ್ಟ.
ನಾನು ರಾಮನಗರದಲ್ಲಿ ರೇಷ್ಮೆ ಮಾರುಕಟ್ಟೆ ಮಾಡಲು ಹೋದಾಗ ನನ್ನ ವಿರುದ್ಧ ಮಾತಾಡಿ ಮುಸ್ಲಿಮರನ್ನ ಎತ್ತಿ ಕಟ್ಟಲಾಯಿತು. ಇದರಿಂದ ಮುಸ್ಲಿಂ ಸಮುದಾಯಕ್ಕೆ ಒಳ್ಳೇದಾಯ್ತಾ? ಮುಸ್ಲಿಂ ಸಮುದಾಯಕ್ಕೆ ಇಷ್ಟಲ್ಲ. ಮತ್ತೆ ನಾನು ದೇವೇಗೌಡರು ತುಂಬಾ ಗೌರವ ಇಟ್ಟುಕೊಂಡಿದ್ವಿ. ಇದೇ ಕಾರಣಕ್ಕೆ ಮುಸ್ಲಿಂ ಸಮುದಾಯಕ್ಕೆ ಮೀಸಲಾತಿ ಕೊಟ್ಟು ನೆರವು ಕೊಟ್ವಿ. ಇನ್ನು ಅಗತ್ಯ ಬಿದ್ದಾಗಲೆಲ್ಲ ಮುಸ್ಲಿಮರ ಕೈ ಬಿಡಲಿಲ್ಲ. ಹೀಗೆ ಜೆಡಿಎಸ್ ಪಕ್ಷ ಮುಸ್ಲಿಮರಿಗೆ ಹೆಜ್ಜೆ ಹೆಜ್ಜೆಗೂ ಒಳಿತು ಮಾಡಿದ್ರು, ಮುಸ್ಲಿಮರಿಗೆ ಕೃತಜ್ಞತೆ ಬೇಡವಾ ಅಂತ ಖಾರವಾಗಿ hdkumaraswamy ಮಾತನಾಡಿದ್ದಾರೆ. ಕುಮಾರಣ್ಣ ಹೀಗೆ ಸಮುದಾಯಕ್ಕೆ ಮಾಡಿದ ಕೆಲಸಗಳನ್ನ ಬಿಚ್ಚಿಡೋದಕ್ಕೆ ಕಾರಣವೇ ಜೆಡಿಎಸ್ ಮುಖಂಡ ನಿಖಿಲ್ ಕುಮಾರಸ್ವಾಮಿ ಚುನಾವಣೆಯಲ್ಲಿ ರಾಮನಗರದಿಂದ ಸೋತಿದ್ದು. ಆಗ ನಮ್ಮ ವಿರುದ್ಧ ಷಡ್ಯಂತ್ರಕ್ಕೆ ನಿದ್ದೆ ಕೆಡಿಸಿಕೊಂಡವರು ಈಗ ಮತ್ತೆ ನಿದ್ದೆ ಕಳೆದುಕೊಂಡಿದ್ದಾರೆ. ಅದುವೇ ಚನ್ನಪಟ್ಟಣ ಟಾರ್ಗೆಟ್ಗಾಗಿ. ಚನ್ನಪಟ್ಟಣ ಕ್ಷೇತ್ರದ ಮೇಲೆ ಈಗ ಬಿಜೆಪಿ, ಜೆಡಿಎಸ್, ಹೊಸದಾಗಿ ಕಾಂಗ್ರೆಸ್ ಕೆಂಗಣ್ಣು ಬಿದ್ದಿದೆ. ಲೋಕಸಭಾ ಚುನಾವಣೆಯಲ್ಲಿ hdkumaraswamy ಗೆದ್ದು ಕೇಂದ್ರ ಮಂತ್ರಿ ಪಟ್ಟ ಪಡೆದರು. ಈಗ ಖಾಲಿಯಾಗಿರುವ ಚನ್ನಪಟ್ಟಣಕ್ಕೆ ಉಪಚುನಾವಣೆ ಘೋಷಣೆಯಾಗಿಲ್ಲ. ಆದ್ರೆ ಮೂರು ಪಾರ್ಟಿ ತಯಾರಿ ಜೋರಾಗಿದೆ. ಡಿಕೆ ಬ್ರದರ್ಸ್ ಕನಕಪುರ ಸೋಲಿನ ಬಳಿಕ ಚನ್ನಪಟ್ಟಣ ಲವ್ ಜೋರು ಮಾಡಿಕೊಂಡಿದ್ದಾರೆ. ರಾಜಕೀಯ ಹೊಸ ಅಧ್ಯಾಯ, ಹೊಸ ಯೋಜನೆಗಳ ಹೊಳೆ ಹರಿಸುವೆ ಅಂತ ಡಿಕೆಶಿ ಭರವಸೆ ಕೊಡ್ತಿದ್ದಾರೆ. ಹತ್ತಾರು ವರ್ಷಗಳಿಂದ ರಾಜಕೀಯ ಕೆಸರೆರಚಾಟದಲ್ಲಿ ಗುದ್ದಾಡ್ತಾ ಇದ್ದ ಕುಮಾರಣ್ಣ, ಸಿಪಿ ಯೋಗೇಶ್ವರ್ ಸದ್ಯಕ್ಕೆ ಭಾಯ್ ಭಾಯ್ ಅಣ್ಣ ತಮ್ಮ ಅಂತಿದ್ದಾರೆ. ಜೆಡಿಎಸ್ ಬಿಜೆಪಿ ಹೊಡೆದಾಟದ ಮಧ್ಯೆ ಚನ್ನಪಟ್ಟಣ ಚುನಾವಣೆ ನಡೆಯುತ್ತಾ ಬಂದಿದೆ. ಈಗ ಹೊಸದಾಗಿ ಕಾಂಗ್ರೆಸ್, ಅದರಲ್ಲೂ ಡಿಕೆಶಿ ತಮ್ಮ ತಮ್ಮನ ಕಾರಣಕ್ಕೆ ಚನ್ನಪಟ್ಟಣ ಬೊಂಬೆ ನಗರದತ್ತ ಮುಖ ಮಾಡಿರೋದು ದೊಡ್ಡ ಪೈಪೋಟಿಗೆ ಕಾರಣವಾಗಿದೆ. ಒಂದು ಪಿಕ್ಚರ್ ಪಕ್ಕಾ ಆಗಿದೆ. ಉಪಚುನಾವಣೆ ವೇಳೆ ಮೈತ್ರಿ ಅಭ್ಯರ್ಥಿ ಘೋಷಣೆ ವೇಳೆಯೂ ಕುಮಾರಣ್ಣ ನೆಕ್ಸ್ಟ್ ನಿಖಿಲ್ಗೆ ಟಿಕೆಟ. ತುಂಬಾ ವರ್ಷ ಪಕ್ಷ ಬೆಳೆಸಿ ಕ್ಷೇತ್ರದಲ್ಲಿ ಫೈಟ್ ಮಾಡಿದ್ದ ಸಿಪಿ ಯೋಗೇಶ್ವರ್ ಆಧುನಿಕ ಭಗೀರಥ ಅಂತ ಚನ್ನಪಟ್ಟಣದಲ್ಲಿ ನೀರ್ ಕೊಟ್ಟು ಫೇಮಸ್ ಆಗಿರೋರಿಗೆ ಟಿಕೆಟ್ ಸಿಗುತ್ತಾ? ಇನ್ನು ಕಾಂಗ್ರೆಸ್ ಪಾರ್ಟಿಯಲ್ಲೂ ಡಿಕೆ ಶಿವಕುಮಾರ್ ರಾಜೀನಾಮೆ ಕೊಟ್ಟು ಸ್ಪರ್ಧೆ ಬೇಕು ಬೇಡ ಎನ್ನುವ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಹೀಗಿರುವಾಗ ಮುಸ್ಲಿಂ ಸಮುದಾಯಕ್ಕೆ ಕೃತಜ್ಞತೆ ಬೇಡವೇ ಅಂದಿರೋದು ಹೊಸ ತಲೆನೋವಾಗುತ್ತಾ ಮೈತ್ರಿಗೆ ಅನ್ನೋದು ಚರ್ಚೆ ಆಗ್ತಾ ಇದೆ. ಕಾರಣ, ಲೋಕಸಭಾ ಚುನಾವಣೆ ವೇಳೆ ಮೋದಿ ಎನ್ಡಿಎ ಮೈತ್ರಿಕೂಟ ಮುಸ್ಲಿಂ ಸಮುದಾಯದ ವೋಟುಗಳಿಂದಲೇ ಕೊಂಚ ಕೈ ಸುಟ್ಟುಕೊಂಡಿದೆ ಅನ್ನೋ ಲೆಕ್ಕಾಚಾರ ಇದೆ. ಸದ್ಯ hdkumaraswamy Muslim ಮೀಸಲಾತಿ ಅಸ್ತ್ರ ಸೆಂಟಿಮೆಂಟಲ್ ಆಗಿ ವರ್ಕ್ ಮಾಡಿಬಿಟ್ರೆ ಸೂಪರ್ ಕಾರಣ. ಪಕ್ಕದೇ ಕ್ಷೇತ್ರ ತಪ್ಪಿ ರಿವರ್ಸ್ ಆಗಿಬಿಟ್ರೆ ಕಷ್ಟ ಕಷ್ಟ ಅನ್ನೋ ರಾಜಕೀಯ ಲೆಕ್ಕಾಚಾರವೂ ಇದೆ. ಏನೇ ಆಗ್ಲಿ, ಎಲ್ಲಾ ನಾಯಕರು ಚನ್ನಪಟ್ಟಣ ಅಂತಿದ್ದಾರೆ. ಸೊ ಮತದಾರ ಪ್ರಭುಗಳೇ, ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಮಾಡಿಸುವ ಕಡೆ ನಿಮ್ಮ ಒಲವಿದ್ರೆ ಈ ಸಂದರ್ಭ ಸೂಪರ್ ಆಗಿ ವರ್ಕ್ ಆಗತ್ತೆ. ಅದು ಬಿಟ್ಟು ಧರ್ಮ ಧರ್ಮ ಅಂತ ಗುದ್ದಾಡಿದ್ರೆ ನಷ್ಟ ನಿಮ್ಮ ಪಾಲಿಗೆ. ಸೊ ಥಿಂಕ್ ಮಾಡಿ, ವೋಟ್ ಮಾಡಿ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. 3 months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.